ಇನ್ನು ಮೊನ್ನೆ ಸಂಜೆ ಏಳು ಮೂವತ್ತಕ್ಕೆ ಪ್ರಸಾರವಾಗುವ ಎಕ್ಸ್ರೇ ಕಾರ್ಯಕ್ರಮದಲ್ಲಿ ಕರಿಬಸಮ್ಮ ಅವರ ಜೀವನ ಯಾನದ ಬಗ್ಗೆ ವಿಶೇಷ ವರದಿಯನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ಯಾರೆಲ್ಲ ಕಾರ್ಯಕ್ರಮವನ್ನ ಮಿಸ್ ಮಾಡ್ಕೊಂಡಿದ್ರಿ, ಬರೋಬ್ಬರಿ ಇಪ್ಪತ್ನಾಲ್ಕು ವರ್ಷ ಬರೋಬ್ಬರಿ ಇಪ್ಪತ್ನಾಲ್ಕು ವರ್ಷಗಳ ಸುದೀರ್ಘ ಹೋರಾಟಕ್ಕೆ ಇದೀಗ ಜಯ ಸಿಕ್ಕಿದೆ. ಕರಿಬಸಮ್ಮ ಅವರು ದಯಾಮರಣಕ್ಕೋಸ್ಕರ ಅರ್ಜಿಯನ್ನ ಸಲ್ಲಿಸಿದ್ರು. ಸುಪ್ರೀಂ ಕೋರ್ಟ್ನವರೆಗೂ ಕೂಡ ಹೋರಾಟವನ್ನ ನಡೆಸಿ ಇದೀಗ ರಾಜ್ಯ ಸರ್ಕಾರ, ಸುಪ್ರೀಂ ಕೋರ್ಟ್ನ ನಂತರದಲ್ಲಿ ರಾಜ್ಯ ಸರ್ಕಾರದಿಂದ ದಯಾಮರಣಕ್ಕೆ ಅಸ್ತು ಸಿಕ್ಕಿದೆ. ಸ್ಲಿಪ್ ಡಿಸ್ಕ್ ಸಮಸ್ಯೆಯಿಂದ ಬಳಲ್ತಾ ಇದ್ರು, ಪ್ರತಿನಿತ್ಯ ನರಕ ಯಾತನೆ, ಹೀಗಾಗಿ ಘನತೆ ವೆತ್ತ ಗೌರವಯುತವಾದ ಸಾವನ್ನ ಬಯಸಿ ಕರಿಬಸಮ್ಮ ಅವರು ಕಾನೂನಾತ್ಮಕ ಹೋರಾಟವನ್ನ ನಡೆಸಿದ್ರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಪ್ರೀಂ ಕೋರ್ಟ್ನಿಂದ ದಯಾಮರಣಕ್ಕೆ ಆದೇಶ ವ್ಯಕ್ತವಾಗುತ್ತೆ. ಆದ್ರೆ ರಾಜ್ಯ ಸರ್ಕಾರಗಳು ಕೂಡ ತೀರ್ಮಾನವನ್ನ ಕೈಗೊಳ್ಬೇಕು. ಕೋರ್ಟ್ನ ಆದೇಶವಿದ್ರೂ ಕೂಡ ರಾಜ್ಯ ಸರ್ಕಾರ ಅನುಮತಿಯನ್ನ ನೀಡಬೇಕಾಗತ್ತೆ. ಇದೀಗ ರಾಜ್ಯ ಸರ್ಕಾರದಿಂದ ದಯಾಮರಣಕ್ಕೆ ಅನುಮತಿ ಸಿಕ್ಕಿದೆ. ನಿರಂತರ ಹೋರಾಟಕ್ಕೆ ಜಯ ಸಿಕ್ಕಿರುವ ಸಂತಸದಲ್ಲಿದ್ದಾರೆ ಕರಿಬಸಮ್ಮ. ಈ ಬಗ್ಗೆ ಮಾತನಾಡ್ಲಿಕ್ಕೆ ಖುದ್ದು ಕರಿಬಸಮ್ಮ ಅವರು ನಮ್ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಅಮ್ಮ, ಅಭಿನಂದನೆ ತಿಳಿಸ್ಬೇಕಾ ಅಥವಾ ದುಃಖ ವ್ಯಕ್ತಪಡಿಸ್ಬೇಕಾ ಗೊತ್ತಿಲ್ಲ, ಆದ್ರೆ ನಿಮ್ಮ ಸುದೀರ್ಘ ಹೋರಾಟ, ಆ ಹೋರಾಟಕ್ಕಂತೂ ಜಯ ಸಿಕ್ಕಿದೆ. ಒಂದು ಘನತೆವೆತ್ತ ಸಾವಿಗಾಗಿ ನಡೆಸಿದ ಹೋರಾಟ ಬಹಳ ವಿರಳ. ನಮ್ಮ ರಾಜ್ಯದಲ್ಲಿ ಇಂಥ ಹೋರಾಟವನ್ನ ಗಮನಿಸ್ಲಿಕ್ಕೆ ಸಿಗ್ಲಿಕ್ಕೆ ನಮ್ಮ ವೀಕ್ಷಕರಿಗೆ ಏನ್ ಹೇಳ್ತೀರಿ ನಿಮ್ಮ ಬಗ್ಗೆ, ನಿಮ್ಮ ಈ ಹೋರಾಟದ ಬಗ್ಗೆ?
ಇದು ತುಂಬ ಕಷ್ಟಕರವಾದ ಹೋರಾಟನೇ. ವಿದೇಶದಲ್ಲೆಲ್ಲ ಇದೆ ಇದು, ನಮ್ಮ ದೇಶದಲ್ಲಿ ಇಲ್ಲ. ನಮ್ಮ ದೇಶದಲ್ಲಿ ಜನಸಂಖ್ಯೆನೂ ಜಾಸ್ತಿ. ಇದು ನಮ್ಮ ದೇಶಕ್ಕೆ ಬರಬೇಕು ಅನ್ನೋ ಒಂದು, ನನಗೆ ಹುಷಾರಿಲ್ದಾಗ ಅದು ಎದೆ ಮೇಲೆ ತಟ್ಟೆ ಇಟ್ಕೊಂಡು ಊಟ ಮಾಡ್ತಾಯಿದ್ದೆ ಸ್ಲಿಪ್ ಡಿಸ್ಕ್ನಿಂದ. ಆಗ ಇದು ನನಗೆ ಮನಸ್ಸಿಗೆ ಬಂತು, ವಿದೇಶದಲ್ಲಿದೆ, ನಮ್ಮ ದೇಶಕ್ಕೆ ಯಾಕೆ ಇದು ಬರಬಾರ್ದು ಅಂದ್ಬಿಟ್ಟು ಸತತವಾಗಿ ಇಪ್ಪತ್ತ್ನಾಲ್ಕು ವರ್ಷಗಳಿಂದನೂ ಹೋರಾಟ ಮಾಡ್ತಾನೇ ಇದ್ದೆ. ಈ ಈಗ ಅದು ಫಲ ಸಿಕ್ಕಿದೆ, ತುಂಬ ಖುಷಿಯಾದ ಸಂತೋಷ. ಇದು ಶಬ್ದ ಆಗ್ತದೆ,
ಅಲ್ಲ ಅಮ್ಮ ನೋಡಿ, ಎಲ್ಲರೂ ಕೂಡ ಬದುಕೋಕೆ, ಅದ್ರಲ್ಲೂ ಇನ್ನೊಂದು ಹತ್ತು ನಿಮಿಷ ಎಕ್ಸ್ಟ್ರಾ ಬದುಕಿದ್ರು ಸಾಕು ಅಂತ ಹೇಳಿ ಹೋರಾಟ ಮಾಡೋರ್ನ ನಾವು ಗಮನಿಸಿದೀವಿ.
ಕೇಳ್ತಾ ಇಲ್ಲ ಸರ್.
ನನ್ ಧ್ವನಿ ತಲುಪ್ತಾ ಇದೆಯಾ ಅಮ್ಮ? ಕೇಳಿಸ್ತಿದ್ಯಾ?
ಹ್ಞೂ
ಕೇಳಿಸ್ತಿದೆ ಅಲ್ಲ ಅಮ್ಮ?
ಕೇಳ್ತಾ ಇದೆ ಅಮ್ಮ, ಕೇಳ್ತಾ ಇದೆ, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ,
ಹಾ, ಪ್ರತಿಯೊಬ್ರು ಕೂಡ ಬದುಕಿಗಾಗಿ ಹೋರಾಟ ಮಾಡೋದನ್ನ ಗಮನಿಸಿರ್ತೀವಿ, ಬೇರೆ ಬೇರೆ ರೀತಿಯ ಕಷ್ಟವನ್ನ ಅನುಭವಿಸೋದ್ ನೋಡಿರ್ತೀವಿ, ಹೈ ಎಕ್ಸ್ಪೆನ್ಸಿವ್ ಮೆಡಿಕಲ್ ಫೆಸಿಲಿಟೀಸ್ ತಗೊಳಕ್ಕೋಸ್ಕರ ಹೋರಾಟ ಮಾಡೋದನ್ನ ನೋಡಿರ್ತೀವಿ.
ಕೇಳಿಸುತ್ತೆ.
ಬಟ್ ನೀವು ಸಾವಿಗಾಗಿ ಹೋರಾಟ, ಅದರಲ್ಲೂ ಕಾನೂನಾತ್ಮಕ ಹೋರಾಟ.
ಯಾಕೆ ಅಂದರೆ ನಮ್ಮ ದೇಶದಲ್ಲಿ ಬಡವರು ಜಾಸ್ತಿ, ತುಂಬ ಬಡವರು ಇದ್ದಾರೆ.
ಹ್ಮ್
ಕೋಟ್ಯಾನುಕೋಟಿ ಬಡವರಿಗೋಸ್ಕರನೇ ಈ ಹೋರಾಟ ನಾನು ಮಾಡಿದ್ದು. ಹಣಬಲ ಜನಬಲ ಇಲ್ಲದೆ
ಹ್ಮ್
ಏನಪ್ಪ ಡಿಸ್ಟರ್ಬೆನ್ಸ್,
ನೀವು ನೀವು ಮಾತಾಡ್ತಾ ಇರೋದು ಕೇಳಿಸ್ತಾ ಇದೆ, ನೀವು ಮಾತಾಡಿ.
ಹಣಬಲ ಜನಬಲ ಇದೆ. ಮಾರಣಾಂತಿಕ ರೋಗದಿಂದ, ತರಹವಾರಿ ರೋಗದಿಂದ ನರಳ್ತಕ್ಕಂಥ ಜನರು, ಅದರಲ್ಲೂ ವಯೋವೃದ್ಧರು ವಯೋವೃದ್ಧರು ಅರವತ್ತು ವರ್ಷದ ಮೇಲಿನವ್ರಿಗೋಸ್ಕರ ನಾನು ಈ ಹೋರಾಟ ಮಾಡಿದ್ದು.
ಹ್ಮ್
ಹೌದು, ಅವರಿಗೆ ಹಣನೂ ಇರಲ್ಲ, ಜನನೂ ಇರಲ್ಲ ನೋಡೋದಕ್ಕೆ. ಮಾರಣಾಂತಿಕರು ನರಳಿ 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 ಮಲಮೂತ್ರದಲ್ಲಿ ಹೊರಳಾಡ್ತಾರೆ, ಅನೇಕ ಕಷ್ಟಗಳನ್ನು ಅನುಭವಿಸಿ. ಅಂಥವರಿಗೋಸ್ಕರ ಈ ಹೋರಾಟವನ್ನು ನಾನು ಮಾಡ್ತಾ ಇದ್ದಿದ್ದು.
ಹ್ಮ್
ಈಗ ಸರ್ಕಾರ ಅದನ್ನು ಎಲ್ಲ ರೀತಿಯಿಂದ ಪರಿಶೀಲಿಸಿ ಈಗ ಸರ್ಕಾರ ಕೊಟ್ಟಿದೆ, ತುಂಬ ಸಂತೋಷ.
ಹ್ಮ್
ಒಂಬತ್ತು ಮೂರು ಹದಿನೆಂಟರಲ್ಲಿ Supreme Court ಇದನ್ನು ಜಾರಿಗೆ ತಂತು. ಅದನ್ನು ಕೇಂದ್ರ ಸರ್ಕಾರಕ್ಕೆ ಮಾರ್ಗಸೂಚಿ ತಯಾರು ಮಾಡಿ ಬಿಡಿ ಅಂತ ಹೇಳ್ತು. ಏನೇನೋ ಕಾರಣಗಳು ಬಂದು ಅವರಿಗೆ, can corona ಬಂತು, ರಾಜಕೀಯ ಮತ್ತು ಎಲೆಕ್ಷನ್ ಬಂತು, ಈ ಎಲ್ಲದರಿಂದ ತಡವಾಗಿದೆ. ಈಗ ಒಂದನೇ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು Supreme Court ಇದನ್ನು ಜಾರಿಗೆ ಮಾಡಿದೆ. ಅದು ನಮಗೆ ತುಂಬ ಸಂತೋಷವನ್ನು ತಂದಿದೆ. ನೀವು ಪ್ರಶ್ನೆಗಳು ಕೇಳಿದರೆ ನಾನು ಹೇಳ್ತೇನೆ.
ಅಮ್ಮ, ನಿಮ್ಮ ಹಿನ್ನೆಲೆ ಬಗ್ಗೆ ಅನೇಕರಿಗೆ ನಮ್ಮ ವಾಹಿನಿ ಮೂಲಕ ತಿಳಿದುಕೊಳ್ಳೋ ಕುತೂಹಲ ಕೂಡ ಇರುತ್ತೆ. ಯಾಕೆ dayamarana ಬೇಕು ಅಂತ ಯಾಕೆ ಇಚ್ಛಿಸಿದ್ರು? ಏನಾಗಿತ್ತು ಜೀವನದಲ್ಲಿ? ಕುಟುಂಬಸ್ಥರು ಯಾರು ಇರ್ಲಿಲ್ವಾ? ಮರಣವೇ ಬೇಕು ಅಂತ ಬಯಸದ್ ಯಾಕೆ ತಾವು? ಇದ್ರ ಬಗ್ಗೆ ಹೇಳ್ಬೋದಾ? ತಮ್ಮ ಕಥೆ, ಜೀವನದ ಕಥೆಯನ್ನು ಹೇಳ್ಬಹುದಾ ಅಂತ.
ನನಗೆ ಮಕ್ಕಳಿಲ್ಲ. ಈ ಹೋರಾಟಕ್ಕೆ ನಿಂತಾಗ ನನ್ನ ಬಂಧು ಬಳಗ ಎಲ್ಲರೂ ಕೂಡ, ಇದು ಸರ್ಕಾರಕ್ಕೆ ವಿರುದ್ಧವಾದ ಹೋರಾಟ ನೀನು ಮಾಡ್ತಾ ಇದೀಯಾ, ಅಕಸ್ಮಾತ್ ನಿನ್ನಲ್ಲಿ ಜೈಲಿಗೆ ಹಾಕಿದರೆ ಎಷ್ಟು ಇದಾಗ್ತದೆ, ನಮಗೆ ಅವಮರ್ಯಾದೆ, ಈ ಕಾನೂನು ಬಿಟ್ಟುಬಿಡು, ಹೋರಾಟ ಬಿಟ್ಟುಬಿಡು ಅಂತ ಹೇಳಿ ಎಲ್ಲ ಹೇಳಿದರು. ನಾನೇನು ಮಾಡಿದೆ, ನೀವು ಬೇಡ, ನಿಮ್ಮ ಮಾತುಗಳು ಬೇಡ ಅಂದು ಆಶ್ರಮವನ್ನು ಸೇರಿ ಆಶ್ರಮದಲ್ಲೇ ಇದ್ದು ಈ ಹೋರಾಟವನ್ನು ಮುಂದುವರಿಸಿದೆ ನಾನು ಇಷ್ಟು ವರ್ಷಗಳ ಕಾಲ. ಈ ಹೋರಾಟಕ್ಕೆ ಕೆಲವರು ದುಡ್ಡು ಹಣ ಕೊಡೋಕ್ಕೆ ಬಂದರು, ನಮ್ಮದು ಒಂದು ಸೇವೆ ತಗೊಳ್ಳಿ ಅಂತ. ಆದರೆ ನಾನು ಯಾರಿಂದನೂ ಹಣ ತಗೊಳ್ಳೇ ಇಲ್ಲ. ಈ ಹೋರಾಟಕ್ಕೋಸ್ಕರ ನನ್ನದೊಂದು ಮನೆ ಇತ್ತು, ಆ ಮನೆಯನ್ನು ಮಾರಿ ನಾನು ಈ ಹೋರಾಟಕ್ಕೆ ನಿಂತೆ. ಆ ಮನೆ ಮಾರಿದ ಹಣದಲ್ಲಿ ಆರು ಲಕ್ಷ ರೂಪಾಯಿಯನ್ನು ಬಿ ಎಸ್ ಎಫ್ ಗಡಿಕಾಯ ಯೋಧರ ನಿಧಿಗಾಗಿ ಅದನ್ನು ಹಾಗೆ ಮೀಸಲಿಟ್ಟಿದ್ದೇನೆ. ಇಷ್ಟರಲ್ಲೇ ಅದನ್ನು ಕಳಿಸ್ತಾ ಕಳಿಸ್ಬೇಕಂತ ಮಾಡಿದೆ. ಒಂದು ರೌಂಡ್ ಫಿಗರ್ ಒಂದು ಹತ್ತು ಲಕ್ಷ ಹಣವನ್ನು ಕಳಿಸ್ಬೇಕು ಅಂತ ಹೇಳಿ ವ್ಯವಸ್ಥೆಯಲ್ಲಿದ್ದೀನಿ. ಈಗ ಮುಂದಿಂದ ಅದೇ ಹಣ ಕಳಿಸೋದು.
ಕಷ್ಟದಲ್ಲಿದ್ದೀರಿ, ಅದರಲ್ಲೂ ಸಿಕ್ಕಿರುವ ಹಣವನ್ನ ಯೋಧರಿಗೆ ಕೊಡ್ಬೇಕು ಅಂದ್ರೆ ನಿಮಗಿಂತ ದೊಡ್ಡ ಸ್ಫೂರ್ತಿ ಇನ್ಯಾರಿದ್ದಾರೆ ಗೊತ್ತಿಲ್ಲ ಅಮ್ಮ.
ಈಗ ನಮ್ಮ ದೇಶದಲ್ಲಿ ಇದು ಈ ಕಾನೂನು.
ಬಟ್ ಈಗ ಜನ ನೋಡ್ತಿರೋರ್ನ, ಈ ಟಿವಿ ಕಾರ್ಯಕ್ರಮದಲ್ಲಿ ನಿಮ್ಮನ್ನ ಗಮನಿಸ್ತಿರೋರ್ಗು ಒಂದ್ ಅನುಮಾನ ಆಗ್ಬೋದು, ಚೆನ್ನಾಗೇ ಇದ್ದಾರೆ, ಗಟ್ಮುಟ್ಟ ಕಾಣಿಸ್ತಿದ್ದಾರೆ, ಮಾತಾಡ್ತಿದ್ದಾರೆ, ಆದ್ರೂ ಯಾಕೆ ಸಾವನ್ ಬಯಸ್ತಿದ್ದಾರೆ, ಆರೋಗ್ಯದಲ್ಲಿ ಅಂಥದ್ದೇನಾಗಿತ್ತು ಅನ್ನೋ ಅನುಮಾನ ಇರುತ್ತೆ. ಏನಾಗಿತ್ತು ಎಕ್ಸಾಕ್ಟ್ಲಿ, ನಿಮ್ಮ ಆರೋಗ್ಯದಲ್ಲಿ ಏನ್ ಸಮಸ್ಯೆ ಇತ್ತು ಅದನ್ನ ವಿವರಿಸಬಹುದಾ? ಚಿಕಿತ್ಸೆ ಸಾಧ್ಯವೇ ಇರ್ಲಿಲ್ವಾ ಹೇಗೆ ಅಂತ?
ಹಾಂ, ನನಗೆ ಶುಗರ್ ಇದೆ, ಕ್ಯಾನ್ಸರ್ ಕ್ಯಾನ್ಸರ್ ಆ ಕ್ಯಾನ್ಸರ್ ಆಪ್ರೇಷನ್ ಆಯಿತು, ಎಲ್ಲ ಆಯಿತು. ಆದರೆ ಈಗ ಮತ್ತೆ ಅದರದ್ದು ಸಿಮ್ಟಮ್ಸ್ ಕಾಣ್ತಾ ಇದೆ. ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿದೆ, ಅವರು ಎಮ್ ಆರ್ ಐ ಆ ಸ್ಕ್ಯಾನ್ ಈ ಸ್ಕ್ಯಾನ್ ಎಲ್ಲ ಮಾಡಿಸ್ಬೇಕಂದ್ರೆ ನನಗೀಗ ಎಂಬತ್ತೈದು ವರ್ಷ. ಈ ಇಳಿ ವಯಸ್ಸಿನಲ್ಲಿ ಅದನ್ನು ಹೋಗಿ ಅವರು ಅದನ್ನು ಮಾಡಿಸ್ಕೊಂಡು ಮಟ್ಕೊಂಡು ಆಪ್ರೇಷನ್ ಗೀಪ್ರೇಷನ್ ಅಂದರೆ ನನಗಾಗಲಿಲ್ಲ. ಆದ್ದರಿಂದ ಡಾಕ್ಟ್ರ್ ಹತ್ರ ಹೋಗೋದು ಬಿಟ್ಬಿಟ್ಟೆ ನಾನು. ಈಗ ನನಗೆ ಸಾವು ಬೇಕಾಗಿದೆ, ಇಷ್ಟು ನರಳಬೇಕು ನಾನು. ನಾನಿರೋದಕ್ಕೆ ಆಶ್ರಮದಲ್ಲಿ, ಆಶ್ರಮದವರು ವೆಂಕಟೇಶ್ ಅಂತಕ್ಕಂಥವ್ರು ಆರೈಕೆ ಕೇಂದ್ರ ಇದೆ, ಅವರು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ, ಪರವಾಗಿಲ್ಲ. ಆದರೂ ನನಗೆ ಬೇಕಾಗಿಲ್ಲ. ನಾನಿನ್ನೂ ಸ್ವಲ್ಪ ಗಟ್ಟಿ ಇದ್ದಾಗಲೇ ನಾನು ದಯಾಮರಣವನ್ನು ಅಪೇಕ್ಷೆ ಪಡ್ತೀನಿ. ಕಾರಣ ಅಂದರೆ ನಾನು ಸ್ವಾವಲಂಬಿಯಾಗಿ ಬದುಕಬೇಕು, ಸ್ವಾವಲಂಬಿಯಾಗಿ ಸಾಯಬೇಕು, ಇನ್ನೊಬ್ಬರ ಕೈಗೆ ನನ್ನ ದೇಹವನ್ನು ಕೊಡಬಾರ್ದು ಅಂದ್ಬಿಟ್ಟು ನಾನು ಬಯಸಿ ಈ ಹೋರಾಟಕ್ಕೆ ಅಂತ ಈಗ ಬಂದಿದೆ. ಈಗ ಮೊದಲನೇದಾಗಿ ಕೋಟಿಗಟ್ಟಲೆ ಹಣ ಜನ ಬಲ ಇಲ್ಲದೆ ಮಾರಣಾಂತಿಕ ರೋಗದಿಂದ ನರಳತಕ್ಕಂಥ ವಯೋವೃದ್ಧರಿಗೋಸ್ಕರ ಹೋರಾಟ ಮಾಡಿದೆ. ಈಗ ನಾನೇನೆ
ಹ್ಮ್ ಹ್ಮ್ ಅಮ್ಮ ನೋಡಿ, ಇವಾಗ ದಯಾಮರಣದ ಬಗ್ಗೆ ಅನೇಕರಿಗೆ ಅನುಮಾನ ಇರುತ್ತೆ.
ಈಗ ನಾನೇನೆ
ದಯಾಮರಣಕ್ಕೆ ಅವಕಾಶ ಸಿಕ್ತು ಅಂದ ತಕ್ಷಣಕ್ಕೆ ಈಗ ನಾಳೆನೆ ನೆಕ್ಸ್ಟ್ ಮಿನಿಟೇನೆ ಸಾವನ್ನ ಅಪ್ಪುವುದಾ, ಮರಣವನ್ನ ಅಪ್ಪುವುದಾ ಅನ್ನೋ ಅನುಮಾನ ಇರುತ್ತೆ. ಆ ಪ್ರಕ್ರಿಯೆ ಇವಾಗ ನಿಮಗೆ ಅನುಮತಿ ಸಿಕ್ಕಿದ್ರು ಕೂಡ ಅದ್ರಲ್ಲಿ ಮತ್ತಷ್ಟು ಪ್ರೊಸೀಜರ್ಗಳಿದೆ, ಅದು ವಿವರಿಸಬಹುದಾ?
ಈಗ ಸರ್ಕಾರ ಏನು ಹೇಳುತ್ತೆ ಅಂದರೆ, ಅಂಥ ಒಂದು ಸ್ಥಿತಿನಲ್ಲಿದ್ದಾಗ ಬದುಕೋದೇ ಸಾಧ್ಯ ಇಲ್ಲ ಅಂತ ಹೇಳಿ ಡಾಕ್ಟ್ರುಗಳು ಹೇಳಿದಾಗ ಆ ಜೀವನ ಕ ಇದನ್ನೆಲ್ಲ ತೆಗೆದು ಹಾಕಬೇಕು ಆ ಮನುಷ್ಯನಿಗೆ. ಆಮೇಲೆ ಇದು ದುರ್ಬಳಕೆ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಈ ಶಿಕ್ಷೆ, ಈ ಕಾನೂನು ಬರೋದಕ್ಕೆ ಹಿಂಲೇಟ್ ಮಾಡೋದು. ದುರ್ಬಳಕೆ ಯಾಕಾಗುತ್ತೆ? ಸರಿಯಾದ ಶಿಕ್ಷೆ ಇಲ್ಲದಿದ್ದರಿಂದ ದುರ್ಬಳಕೆ. ಯಾವುದರಲ್ಲಿ ದುರ್ಬಳಕೆ ಇಲ್ಲ ಅದಕ್ಕೊಂದು ಸರಿಯಾದ ಶಿಕ್ಷೆ ಇರಬೇಕು. ಈಗ ಈ ಮನುಷ್ಯ ಈಗ ಅಲ್ಲೊಂದು ಇಲ್ಲೊಂದು ರಾಜ್ಯಗಳಲ್ಲಿ ಹೋರಾಟ ಮಾಡೋದಕ್ಕಿಂತ ಏಕರೂಪವಾದ ಎಲ್ಲ ನಮ್ಮ ದೇಶದ ಎಲ್ಲ ರಾಜ್ಯಗಳಲ್ಲೂ ಕೂಡ ಇದು ಏಕಕಾಲದ ಏಕ ಕಾನೂನು ಹೆಂಗಿದೆ ಹಾಗೆ ಏಕರೂಪ ಕಾನೂನು ಬರಬೇಕು ಅಂತಂದೇ ನನ್ನ ಇಚ್ಛೆ. ಅದರಲ್ಲೂ ಈಗ ಹೆಚ್ಚಾಗಿ ನಮ್ಮ ದೇಶ ಹಳ್ಳಿಗಳ ದೇಶ.
ಅನುಭವಿಸ್ತಾ ಇದ್ರಿ, ಕಾನೂನಾತ್ಮಕ ಹೋರಾಟವನ್ನ ನಡೆಸ್ತಾ ಇದ್ರಿ, ಇದ್ರ ನಡುವೆ ಕೂಡ ನಿಮ್ಮ ಹತ್ರ ಇರೋ ಅಲ್ಪ ಸ್ವಲ್ಪ ಹಣವನ್ನು ಕೂಡ ಯೋಧರಿಗೆ ದಾನ ಮಾಡ್ಬೇಕು ಅನ್ನೋ ಚಿಂತನೆ ಯಾಕೆ ಬಂತು?
ಹಾಂ, ನನಗೆ ತುಂಬ ದಿವಸದಿಂದ, ಸುಮಾರು ವರ್ಷಗಳಿಂದ ಮಧ್ಯೆ ಇವಾಗ ಟಿ ವಿ ಗಿವಿ ಏನೂ ಇರಲಿಲ್ಲ ಆ ಕಾಲದಲ್ಲಿ. ಮಧ್ಯಾಹ್ನದ ಹೊತ್ತು ಮೂರು ಗಂಟೆಯಲ್ಲಿ ರೇಡಿಯೋ ಸ ಕಾರ್ಯಕ್ರಮಗಳನ್ನು ಕೇಳ್ತಿದ್ದೆ. ಆ ರೇಡಿಯೋ ಕಾರ್ಯಕ್ರಮದಲ್ಲಿ ಅಲ್ಲಿಯ ಯೋಧರು ಎಷ್ಟು ಕಷ್ಟಪಡ್ತಾರೆ ನಮಗೋಸ್ಕರ, ನಮ್ಮ ದೇಶಕ್ಕೋಸ್ಕರ, ಚಳಿ ಮಳೆ ಇದನ್ನ ಲೆಕ್ಕಿಸದೆ ಅವರು ಕಾಯ್ತಾ ಇರ್ತಾರೆ. ಆಮೇಲೆ ಅವ್ರ ಮನೆ ತಂದೆ ತಾಯಿ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಗಡಿ ಕಾಯ್ತಿರ್ತಾರೆ. ಅವ್ರು ಏನಾದರೂ ಅಲ್ಲಿಂದ, ಅವಾಗ ಟಿ ವಿ ಇದು ಫೋನ್ ಇರಲಿಲ್ಲ, ಅದೇನೋ ಮಾತಾಡ್ತಾರಲ್ಲ ಅದಕ್ಕೆ ಏನಂತಾರಪ್ಪ, ವಾಕಿ ಟಾಕಿ. ಆ ವಾಕಿ ಟಾಕಿ ತೊಗೊಂಡು ಹೋಗಿ ಮೂರು ಮೂರು ಕಿಲೋಮೀಟ್ರ್ ದೂರದಲ್ಲಿ ಹೋಗಿ ಅವ್ರ ಹೆಂಡತಿ ಮಕ್ಕಳು ತಂದೆ ತಾಯಿನ ಯೋಗಕ್ಷೇಮ ಕೇಳಬೇಕಾಗಿತ್ತು ಯೋಧರು. ಅಂಥವನ್ನೆಲ್ಲ ಕೇಳಿ ನನಗೆ ತುಂಬ ಬೇಜಾರಾಗ್ತಿತ್ತು. ಅಯ್ಯೋ, ಎಷ್ಟು ಕಷ್ಟದಿಂದ ನಮ್ಮನ್ನು ನಮ್ಮ ಗಡಿಯನ್ನು ಕಾಯ್ತಾ ಇದ್ದಾರಲ್ಲ, ಇವ್ರಿಗೆ ಏನು ಕೊಟ್ಟರು ಸಾಲದು ಅಂದ್ಬಿಟ್ಟು ಅವ್ರ ಮೇಲೆ ಭಾಳ ಗೌರವಪೂರ್ವವಾದ ಒಂದು ಭಾವನೆ ಬಂತು. ಆವಾಗಿನಿಂದ ನಮ್ಮ ಕೈಲಾದಷ್ಟು ಏನಾದರೂ ಅವರಿಗೆ ಸೇವೆ ಸಲ್ಲಿಸಬೇಕು ಅನ್ನೋಕ್ಕಂಥ ಭಾವನೆಯಿಂದ ಆವಾಗ ಚಿಕ್ಕ ವಯಸ್ಸಿನಿಂದಲೇ ಬಂದಿದ್ದರಿಂದ ಈಗ ಅದು ಸಾಧ್ಯವಾದಷ್ಟು ನಾನು ದುಡಿಬೇಕಾದ್ರೆ ಮಾಡಬೇಕಾದ್ರೆ ಅದು ಬರ್ತಾನೇ ಇತ್ತು. ಮನೆ ಮಾರಿದೆ, ಅದರಲ್ಲಿ ಒಂದು ಆರು ಲಕ್ಷ ರೂಪಾಯಿನ ಮುಡುಪಾಗಿಟ್ಟೆ. ಈಗ ಐದು ನಾಲ್ಕು ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಂದು ಹುಟ್ಟಿದ ದಿನ. ಆ ಹುಟ್ಟಿದ ದಿನದಂದು ಒಂದು ಹತ್ತು ಲಕ್ಷ ರೂಪಾಯಿ ಹಣವನ್ನು ಗಡಿ ಕಾಯೋದರಿಗೆ ಕಳಿಸ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ತೀರ್ಮಾನ ಮಾಡಿದ್ದೀನಿ ನಾನೀಗ.
ಹ್ಮ್ ಹ್ಮ್ ನಮ್ ನಮ್ಮ ನಮ್ಮ ಕಡೆಯಿಂದ ದೊಡ್ಡದೊಂದು ನಮಸ್ಕಾರ ಅಮ್ಮ. ನಿಮ್ಮ ಒಂದು ಅರ್ಥದಲ್ಲಿ ಇಚ್ಛಾ ಮರಣಿ ತಾವು, ಹಾಗೆ ನಿಮ್ಮ ಈ ಹೋರಾಟ ಅನೇಕರ ಬದುಕಿಗೆ ಒಂದ್ ಅರ್ಥದಲ್ಲಿ ಆ ಬೆಂಬಲವಾಗಿ ನಿಲ್ಲುತ್ತೇನೋ, ಅವ್ರು ಬಯಸ್ತಾ ಇದ್ದ ವಿಚಾರದಲ್ಲಿ ಅವ್ರಿಗೂ ಕೂಡ ಗೆಲುವಾಗುತ್ತೇನೋ ನಿಮ್ಮ ಹೋರಾಟದಿಂದ. ಧನ್ಯವಾದ, ತುಂಬ ಹೃದಯದ ಧನ್ಯವಾದ Republic Kannada ದ ಜೊತೆಯಲ್ಲಿ ಮಾತನಾಡಿದ್ದಕ್ಕೆ.